ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾಮಾನವತಾವಾದಿ ಭಕ್ತಿ ಭಂಡಾರಿ ಸಮಾನತೆಯ ಹರಿಕಾರರಾಗಿರ್ತಕ್ಕಂತಹ ಜಗಜ್ಯೋತಿ ಬಸವೇಶ್ವರರ ಪಾದಕಮಲಗಳಿಗೆ ಪಡಮಟ್ಟು ಶ್ರೀಮಠದ ಗದ್ದುಗೆಗೆ ಹಣೆಮಣಿದು ಪರಮ ಪೂಜ್ಯರಾದ ಈ ಶರಣವೃತ್ತದ ಸತ್ಸಂಗದ ಒಂದು ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಪರಮ ಪೂಜ್ಯರಾಗಿರ್ತಕ್ಕಂತಹ ನನ್ನ ದೀಕ್ಷಾ ಗುರುಗಳು ಆಗಿರ್ತಕ್ಕಂತಹ ಮಣಿಪ ಸಿದ್ಧಲಿಂಗ ಪೂಜ್ಯರಲ್ಲಿ ನನ್ನ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿ ಈ ಶರಣವೃತ್ತದ ಸತ್ಸಂಗದಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲ ಶರಣು ತಂದೆ ತಾಯಿಗಳಿಗೆ ನನ್ನ ಶರಣು ಶರಣಾರ್ಥಿಗಳು. ಎಲ್ಲರೂ ಹೇಳುವ ಹಾಗೆ ನಾನು ಕೂಡ ಇಂಥ ವೇದಿಕೆಯಲ್ಲಿ ಹೇಳಿದ್ದು ಇಲ್ಲ, ಹಾಡಿದ್ದೇ ಹಾಡೋ ಕಿಸ್ಬಾಯದಾಸ ಅನ್ನಂಗೆ ಆಗ್ಯದ ನನ್ನ ಪರಿಸ್ಥಿತಿ. ಯಾಕಂತಂದ್ರೆ ಇಂಥ ವೇದಿಕೆಯಲ್ಲಿ ಇದು ಹೊಸ ಅನುಭವ ನನಗೆ. ಅದರ ಸಲುವಾಗಿ ಮಹಾಗುರುಗಳು ಪೂಜ್ಯರು ಮುಂದಿನ ವಾರ ನೀವೇ ಅನುಭವ ಹೇಳ್ಬೇಕು ಹೆಗ್ಡಾಳ್ ಸರ್ ಅಂದಾಗ ನನಗೆ ಇದರ ಅನುಭವನೇ ಇಲ್ಲ. ಆದಾಗ್ಯೂ ಕೂಡ ಪೂಜ್ಯರ ಒಂದು ಆಜ್ಞೆಯನ್ನು ಪರಿಪಾಲಿಸಬೇಕು ಅಂತಕ್ಕಂತಹ ಒಂದು ದಿಟ್ಟ ಧೈರ್ಯವನ್ನು ಮಾಡಿಕೊಂಡು ಇಲ್ಲಿ ಬಂದು ಕುಂತೀನಿ. ನನಗೆ ಒಳಗೆ ಅಲ್ಲಿಂದ ಬರುವಾಗಲೇ ಭಯ ಕಾಡ್ಲಕ್ಕೆ ಹತ್ತಿತ್ತು. ಆದ್ರೆ ಆ ಗುರುಕಾರುಣ್ಯದಿಂದ ಆ ಧೈರ್ಯ ನನಗೆ ದೇವರು ಕರುಣಿಸ್ಯಾನ. ಒಂದೆರಡು ಮಾತನಾಡಲಿಕ್ಕೆ ನನಗೆ ಅವಕಾಶ ಸಿಕ್ಕದ, ಮಾತಾಡೋ ಧೈರ್ಯನೂ ಸಿಕ್ಕದ. ಹಾಗಾಗಿ ಈಗ ಪ್ರಪ್ರಥಮವಾಗಿ ಸಾಕಷ್ಟು ಸಾರಿ ನಾ ಈ ವಚನಗಳನ್ನು ವಿಶ್ಲೇಷಣೆ ಮಾಡುವಾಗ ಸೂಚನೆಗಳನ್ನು ಕೊಟ್ಟಿದ್ದಾರೆ ಮಹಾಗುರುಗಳು ಮತ್ತು ಪೂಜ್ಯರು. ನೀವು ಬೇರೆ ವಿಷಯಕ್ಕೆ ಹೋಗದೆ ಪ್ರಪ್ರಥಮ ವಚನವನ್ನು ವಿಶ್ಲೇಷಣೆ ಮಾಡಿ ಮುಂದೆ ನೀವು ಏನಾದರೂ ಒಂದೆರಡು ಅನಿಸಿಕೆಗಳನ್ನ ಹೇಳ್ರಿ ಅಂತ ಹೇಳಿದಾಗ ನಾ ಬೇರೆ ವಿಷಯಕ್ಕೆ ಹೋಗ್ಲಾಕ ಬರ್ಲಾರ್ದಂಗೆ ಆಗ್ಯದ. ಅದಕ್ಕೆ ಆ ಕೊಟ್ಟಿರ್ತಕ್ಕಂಥ ವಚನನೇ ಫಸ್ಟ್ ಪ್ರಪ್ರಥಮವಾಗಿ ಹೇಳಕ್ಕೆ ಬಯಸ್ತೀನಿ. ಅದು ನಾ ಕೇಳಿರ್ಲೂ ಇಲ್ಲ, ಹೊಸ ವಚನ ಅದು. ಅದು ಏನಪ್ಪ ಅಂತಂದ್ರೆ, ಓದಿದರೇನು ಕೇಳಿದರೇನು, ಓದಿದರೇನು ಕೇಳಿದರೇನು ಶಿವಪಥವ ನರಿಯದನ್ನಕ್ಕ.
ಓದಿತ್ತು ಕಾಣಿರೋ ಸುಖನು ಶಿವಪಥವನ್ನರಿಯದನ್ನಕ್ಕ, ಓದಿದ ಫಲವು ಮಾದಾರ ಚೆನ್ನಂಗಾಯಿತು ಕೂಡಲ ಸಂಗಮದೇವ. ಈ ವಚನ ಇಷ್ಟೇನೆ, ಭಾಳ ಸಂಕ್ಷಿಪ್ತದ, ಒಂದು ಎರಡು ಮೂರೇ ಸಾಲದ. ಇನ್ನೊಂದು ಸಾರಿ ಪಠಣ ಮಾಡ್ತೀನಿ. ಓದಿದರೇನು ಕೇಳಿದರೇನು ಶಿವಪಥವನರಿಯದನ್ನಕ್ಕ. ಶಿವಪಥ, ಶಿವಭಕ್ತಿ. ಓದಿತ್ತು ಕಾಣಿರೋ ಸುಖನು, ಸುಖನು ಅಂತಂದ್ರೆ ಗಿಳಿ, ಶಿವಪಥವನ್ನು ಅರಿಯದನ್ನಕ್ಕ. ಅದು ಕೂಡ ಶಿವಪಥವನ್ನು ಅರಿಯೋದಿಲ್ಲ, ಕೇವಲ ಓದೋದು ಮಾತ್ರ ಗಿಳಿಗೆ ಗೊತ್ತು. ಹಾಗಾಗಿ ಓದಿದ ಫಲವು ಯಾರಿಗಾಯ್ತಪ್ಪ ಅಂದ್ರೆ ಮಾದಾರ ಚೆನ್ನಾಗಾಯಿತು ಅಂಥೇಳಿ ಈ ವಚನದ ಒಂದು ಇದು ಅದ. ಅದನ್ನು ಇನ್ನೊಂದು ಸ್ವಲ್ಪ ಸೂಕ್ಷ್ಮವಾಗಿ ಹೇಳ್ಬೇಕಂತಂದ್ರೆ, ಓದು ಅಂತಂದ್ರೆ ಗಿಳಿಪಾಠ. ಏನು ಓದಿದ್ರೇನು, ಏನು ಕೇಳಿದ್ರೇನು. ಈಗ ದಾಸಬೋಧೆ ಓದಲಿ, ಭಗವದ್ಗೀತೆ ಓದಲಿ, ವಚನ ಪಠಣನೇ ಮಾಡಲಿ, ಅವ್ರು ತಿಳ್ಕೊಂಡು ಓದ್ಲಿಕ್ಕೆ ಅದ್ರ ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಮತ್ತು ಕೇಳೋದು ಅಂತಂದ್ರೆ ಏನಪ್ಪ ಅಂತಂದ್ರೆ, ಈಗ ನಮ್ಮ ಬಸವನ ಬಾಗೇವಾಡಿಯಲ್ಲಿ ಬಸವೇಶ್ವರ ಜಾತ್ರೆಯಲ್ಲಿ ಪುರಾಣ ಹಚ್ಚಿರ್ತಾರೆ, ನಾವು ಕೇಳೋದು. ಆ ಕೇಳಿನೂ ಒಂದೊಂದು ಸಾರಿ ಪ್ರಯೋಜನ ಆಗುವುದಿಲ್ಲ. ಬರೇ ಕೇಳೋದು, ಅಲ್ಲಿ ಅಲ್ಲಿ ಪುರಾಣ ನಡೆದಿರ್ತದೆ, ಅಪ್ಪಗಳು ಪುರಾಣ ಹೇಳ್ತಿರ್ತಾರೆ. ನಾವು ಕೇಳ್ಬೇಕಂತಂದ್ರು ಅಲ್ಲಿ ಕೇಳಕ್ಕೆ ಬಿಡ್ಲಾರ್ದವ್ರು ಒಬ್ಬೊಬ್ರು ನಮ್ಮ ಆತ್ಮೀಯರು ಇದ್ದಿರ್ತಾರೆ, ಮಾತಿಗೆ ಹಚ್ತಾರೆ, ಹೆಂಗ್ರಿ ಏನು ನಡೆದದ್ರಿ, ಹ್ಯಾಂಗ ಹಿಂಗೆ ಅಂತ. ಅದಕ್ಕೆ ಇಲ್ಲಿ ವಚನದೊಳಗೆ ಬಸವಣ್ಣವ್ರು ಏನು ಹೇಳ್ತಾರೆ, ಏನು ಓದಿದ್ರೇನು ಏನು ಕೇಳಿದ್ರೇನು ಅದು ಪ್ರಯೋಜನ ಇಲ್ಲ. ತಿಳ್ಕೊಳ್ಳಾರ್ದೆ ಓದಿದ್ರೆ ಅದು ಪ್ರಯೋಜನ ಇಲ್ಲ ಅಂಥೇಳಿ. ಹಾಗಾಗಿ ಇಲ್ಲಿ ಇನ್ನೊಂದು ಅಂಶ ಬರ್ತದೆ, ದಲಿತರು ಕಳ್ಳರು, ಕೊಲೆಗಡುಕರು, ಕೀಳು ಕುಲದವರು, ಕೆಳಜಾತಿಯವರು ಶಿವಭಕ್ತಿಯಿಂದ ಶ್ರೇಷ್ಠರಾಗುವರೆಂಬ ಶಿವಧರ್ಮದ ಮರ್ಮವನ್ನು ಗ್ರಹಿಸದ ಮೇಲೆ, ನೋಡಿ ಎಂಥ ಮಾತು, ಕೀಳು ಕುಲದವರು ಶಿವಭಕ್ತಿಯಿಂದ ಶ್ರೇಷ್ಠರಾಗುವರೆಂಬ ಶಿವಧರ್ಮದ ಮರ್ಮವನ್ನು ಅರಿಯದ ಮೇಲೆ ಓದಿದ ಮೇಲ್ಜಾತಿ. ನಮ್ಮ ದೇಶದಲ್ಲಿ ಜಾತಿಯ ಪಡಂಬುತ ಭಾಳ ಬೃಹದಾಕಾರವಾಗಿ ಪ್ರಾಚೀನ ಕಾಲದಲ್ಲಿ ಕಾಡಿತ್ತು ಅಂತಕ್ಕಂಥ ಅಂಶವನ್ನು ನಾವು ಇತಿಹಾಸದಿಂದ ತಿಳ್ಕೊತಿರ್ತೀವಿ. ಜಾತಿ ಅಂತಕ್ಕಂಥದ್ದು ಇವತ್ತಿಗೂ ಅದ. ಈ ಶಿವಭಕ್ತಿಗೆ ಜಾತಿ ಕಾರಣ ಆಗುವುದಿಲ್ಲ. ಆ ಶಿವಭಕ್ತಿಗೆ ಮೇಲ್ವರ್ಗ ಕೆಳವರ್ಗ ಅಂತಕ್ಕಂಥದ್ದು ಅಲ್ಲಿ ಸಂಬಂಧಪಡುವುದಿಲ್ಲ. ಯಾರು ಆ ಶಿವಭಕ್ತಿಯಲ್ಲಿ ಶ್ರೇಷ್ಠರಾಗಿರ್ತಾರೋ ಅವರು ಒಂದು ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಕಾರಣೀಭೂತರಾಗ್ತಾರೆ. ಹಂಗೆ ಇಲ್ಲಿ ಓದಿನ ಫಲವು ಮಾದಾರ ಚೆನ್ನಂಗಾಯಿತು ಕೂಡಲ ಸಂಗಮ ದೇವ ಅಂಥೇಳಿ ಬಸವಣ್ಣವ್ರು ಹೇಳ್ತಾರೆ. ಮಾದಾರ ಚೆನ್ನಯ್ಯನವ್ರ ಬಗ್ಗೆ ಹೇಳಬೇಕು ಅಂತಂದರೆ ಸಾಮಾನ್ಯವಾಗಿ ಅವರೊಬ್ಬರು ಚರ್ಮಗಾರಿಕೆ ಕೆಲಸದಲ್ಲಿ ತೊಡಗಿರ್ತಕ್ಕಂಥ ಮಹಾ ಶಿವಶರಣ, ಶಿವಭಕ್ತ, ಸರ್ವಶ್ರೇಷ್ಠ ಶಿವಭಕ್ತ ಅಂಥೇಳಿ ಬಸವಣ್ಣವ್ರು ಹೇಳ್ಯಾರ. ಸಾಕ್ಷಾತ್ ಶಿವನೇ ಬಂದು ಹೇಳ್ಯಾನ. ಏನು ಹೇಳ್ತಾರಪ್ಪ ಅಂತಂದ್ರೆ, ಇಲ್ಲಿ ಕೇವಲ ಶಿಷ್ಟರು ಅಂತಂದ್ರೆ ಮೇಲ್ಜಾತಿಯವರು. ನಮ್ಮ ಜಾತಿ ವ್ಯವಸ್ಥೆ, ನಮ್ಮ ಸಮಾಜ ವ್ಯವಸ್ಥೆ ನಾವೇನಾದರೂ ವರ್ಣ ಮಾಡೋದ್ರ ಅಗತ್ಯ ಭಾಳ ಇಲ್ಲ. ಯಾಕಪ್ಪ ಅಂತಂದ್ರೆ ಅಲ್ಲಿ ಕರಿಕಾಲ ಚೋಳ ಅಂತಕ್ಕಂಥ ಒಬ್ಬ ರಾಜ, ದೊಡ್ಡ ಶ್ರೇಷ್ಠ ಶಿವಭಕ್ತ ಅವನು ಕೂಡ, ಕರಿಕಾಲ ಚೋಳ ಅಂತಕ್ಕಂಥ ಸಾಮ್ರಾಟ. ಆ ಸಾಮ್ರಾಜ್ಯದಲ್ಲಿ ಈ ಮಾದಾರ ಚೆನ್ನಯ್ಯನವರು ಕುದುರೆಗೆ ಹುಲ್ಲು ಹಾಕುವ ಕೆಲಸವನ್ನು ಅವರು ಕಾಯಕವನ್ನು ಮಾಡ್ತಿದ್ರಂತ. ಆ ಹುಲ್ಲು ಹಾಕುವ ಸಂದರ್ಭದಲ್ಲಿ ಅವರು ಒಂದು ದಿವಸ ಬೇಸಿಗೆ ಬಿಸಿಲು, ಕಾವೇರಿ ನದಿಯ ಪಕ್ಕದಲ್ಲಿರ್ತಕ್ಕಂಥ ಒಂದು ದೊಡ್ಡ ಗುಡ್ಡ ಬೆಟ್ಟದಲ್ಲಿ ಹೋಗಿ ಹುಲ್ಲನ್ನು ಮಾಡಿ ಅದನ್ನು ಪೆಂಡಿ ಕಟ್ಟಿ, ಅವ್ರದ್ದು ಇನ್ನೊಂದು ಅಂಶ ಏನಪ್ಪ ಅಂದ್ರೆ ಮಾದಾರ ಚೆನ್ನಯ್ಯನವ್ರದ್ದು ಗುಪ್ತ ಭಕ್ತಿ, ಯಾರಿಗೂ ತೋರಿಗುಡದಂಥ ಭಕ್ತಿಯನ್ನು ಮಾಡ್ತಿದ್ರು ಅವರು, ಅಂಥ ಶಿವಭಕ್ತರವರು. ನೋಡ್ಲಕ್ಕರೆ ಸಾಮಾನ್ಯ, ಒಳಗರೆ ಅಚಲವಾದ ಒಂದು ಭಕ್ತಿ, ಶ್ರದ್ಧೆ ದೇವರ ಮೇಲೆ. ಇನ್ನೊಂದು ಅಂಶ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಅವರು ಹೊರಗಡೆ ಬಯಲ್ಕಡೆಗೆ ಹೋದಾಗ ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡು ಬರ್ತಿದ್ರು ಅಂತಕ್ಕಂಥ ಒಂದು ಉದಾಹರಣೆನೂ ಕೂಡ ಅದ. ಈ ಮಾತನ್ನು ಯಾಕೆ ಹೇಳ್ತೀನಪ್ಪ ಅಂತಂದ್ರೆ ಇದು ವಚನನೇ ಹಾಗದ. ಮಾದಾರ ಚೆನ್ನಯ್ಯನ ಸರ್ವಶ್ರೇಷ್ಠತೆಯನ್ನು ಪರಿಬಿಂಬಿಸುವ ಒಂದು ವಿಷಯ ಇದರೊಳಗೆ ಅಡಿಗೆ ಅದ ಅಂತಕ್ಕಂಥದ್ದನ್ನು ಹೇಳ್ತಾ, ಅವರು ಅಲ್ಲಿ ಕಾವೇರಿ ನದಿಯ ದಡದ ಒಂದು ಗುಡ್ಡದಲ್ಲಿ ಹುಲ್ಲನ್ನು ಮಾಡಿ ಹುಲ್ಲಿನ ಹೊರೆಯನ್ನು ಕಟ್ಟಿ ನದಿಯಲ್ಲಿ ಮಿಂದು ಲಿಂಗ ಪೂಜೆಯನ್ನು ಅಲ್ಲಿ ಅಡವಿಯಲ್ಲಿ ಸಿಗ್ತಕ್ಕಂಥ ಬೆಟ್ಟ, ಗುಡ್ಡ ಬೆಟ್ಟದಲ್ಲಿ ಸಿಗ್ತಕ್ಕಂಥ ಪತ್ರಿ ಹೂವುಗಳನ್ನು ಅರ್ಪಿಸಿ ಇಷ್ಟಲಿಂಗವನ್ನು ಪೂಜೆ ಮಾಡಿಕೊಂಡು ಹುಲ್ಲನ್ನು ತೆಗೆದುಕೊಂಡು ಬರುವಾಗ ಬೇಸಿಗೆ ಬಿಸಿಲಲ್ಲಿ ಕಾಲು ಸುಡ್ತಿತ್ತು, ಬಾಯಾರಿಕಾಗಿತ್ತು, ಹಸಿವಾಗಿತ್ತು ಮಾದಾರ ಚೆನ್ನಯ್ಯನವ್ರಿಗೆ. ಆದರೂ ಕೂಡ ಅವರು ಬಂದು ಅಲ್ಲಿ ಕುದುರೆಗಳಿಗೆ ಹುಲ್ಲನ್ನು ಹಾಕಿ ಮನೆಗೆ ಹೋದರು. ಮಾದಾರ ಚೆನ್ನಯ್ಯನವರ ಧರ್ಮಪತ್ನಿ ಗಂಗಮ್ಮ ಅಂತ ಹೇಳಬೇಕೇನೋ, ಗಂಗಮ್ಮ ಕಾಲಿಗೆ ನೀರು ಕೊಟ್ಟರು. ಗಂಗಾ, ನನಗೆ ಭಾಳ ಹಸುವಾಗ್ಯದ, ಪ್ರಸಾದ ಏನು ಮಾಡಿದಿ ಅಂತೇಳಿ ಕೇಳ್ತಾರೆ. ಆವಾಗ ಅವರು ಅಂಬ್ಲಿ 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 ಪ್ರಸಿದ್ಧ ಅವ್ರದ್ದು, ಅಂಬ್ಲಿ ಪ್ರಸಾದ ಮಾಡೇನ್ರಿ ಅಂತಂದಾಗ ಆವಾಗ ಆ ಮಣ್ಣಿನ ಪಾತ್ರೆ ಪರ್ಯಾಣ ಅಂಥೇಳಿ ಇರ್ತಿದ್ದು ಮೊದಲು ಪರ್ಯಾಣ, ಅದರಲ್ಲಿ ಹಾಕಿ ಅಂಬ್ಲಿ ಕೊಡ್ತಾಳೆ ತಾಯಿ. ಒಂದು ತುತ್ತು ತಿಂತಾನ. ಅಮೃತಕ್ಕೆ ಶ್ರೇಷ್ಠವಾಗಿರ್ತಕ್ಕಂಥ ಇಂಥ ಅಂಬ್ಲಿ ನಾವು ಒಬ್ಬನೇ ತಿಂದ್ರೆ ಸರಿ ಹೋಗುವುದಿಲ್ಲ, ಆ ಭಗವಂತನ ಕರ್ಕೊಂಡು ತಿನ್ನಬೇಕು ಅಂಥೇಳಿ ಆ ಭಗವಂತನ ಕರಿತಾನೆ. ಸಾಕ್ಷಾತ್ ಭಗವಂತನನ್ನು ಅವನು ಕರಿತಾನೆ. ಯಾರು? ಮಾದಾರ ಚೆನ್ನಯ್ಯನವ್ರು. ಮಾದಾರ ಚೆನ್ನಯ್ಯನವರು ಭಗವಂತನವ್ರನ್ನ ಕರೀತಾರೆ. ಆವಾಗ ಆ ಶಿವ ಅಲ್ಲಿ ಪ್ರತ್ಯಕ್ಷನಾಗ್ತಾನ. ಯಾಕಪ್ಪ ಚೆನ್ನಯ್ಯ, ಏನು ಸಮಾಚಾರ, ನನ್ನ ಯಾಕೆ ಕರೆದಿ ಅಂತಂದಾಗ, ತಂದೆ ಇಲ್ಲಿ ನನ್ನ ಜೊತೆಗೆ ನೀವು ಪ್ರಸಾದ ಮಾಡಬೇಕು ಅಂತಂದಾಗ ಅವರು ಆ ಪ್ರಸಾದವನ್ನು ಸ್ವೀಕರಿಸ್ತಾರೆ ಅಂಬಲಿಯನ್ನು. ಅದು ಅಮೃತಕ್ಕೆ ಸಮಾನವಾಗಿರ್ತಕ್ಕಂತಹ ಅಂಬಲಿ. ಬಹಳ ತೃಪ್ತಿಯಿಂದ ಊಟ ಮಾಡ್ತಾರೆ. ಊಟ ಮಾಡಿ ಇನ್ನೊಂದು ಸ್ವಲ್ಪ ಊಟ ಮಾಡಿರಿ, ಇನ್ನೊಂದು ಸ್ವಲ್ಪ ಊಟ ಮಾಡಿರಿ, ಭಕ್ತನ ಹಂಬಲ, ಭಗವಂತನಿಗೆ ಉಣಿಸ್ಬೇಕು ಅಂತಕ್ಕಂಥ ಒಂದು ಕೈಂಕರ್ಯ. ಆವಾಗ ಚೆನ್ನಯ್ಯ, ನಾನು ಇಷ್ಟು ಊಟ ಮಾಡಿ ನನ್ನ ಶಿವಪದವಿಯನ್ನೇ ನಿನಗೆ ಕೊಟ್ಬಿಟ್ಟೀನಿ, ಇನ್ನು ಮತ್ತೊಂದಿಷ್ಟು ಉಂಡ್ರೆ ಮತ್ತೆ ನನಗೆ ಕೊಡ್ಲಾಕ ನನ್ನ ಹತ್ರ ಏನೂ ಇಲ್ಲ ಅಂಥೇಳಿ ಸಾಕ್ಷಾತ್ ಭಗವಂತನವ್ರು ನುಡಿತಾರೆ. ಅಂಥ ಒಂದು ಸರ್ವಶ್ರೇಷ್ಠ ಶಿವಭಕ್ತ ಚೆನ್ನಯ್ಯ ಅಂತಕ್ಕಂಥದ್ದು. ಅದರ ಜೊತೆಗೆ ಅವರ ರಾಜ ಕರಿಕಾಲ ಚೋಳ ರಾಜನೂ ಕೂಡ ಶ್ರೇಷ್ಠ ಶಿವಭಕ್ತ. ಪ್ರತಿನಿತ್ಯ ಭಗವಂತನಿಗೆ ಪಂಚ ಪಕ್ವಾನಗಳನ್ನು ರೆಡಿ ಮಾಡಿ ಅವ ಊಟ ಮಾಡಿಸ್ತಿರ್ತಾನೆ ಭಗವಂತನಿಗೆ, ಶಿವನಿಗೆ. ಒಂದು ದಿವಸ ಹೀಗೆ ಆ ಕರಿಕಾಲ ಚೋಳ ರಾಜ ಶಿವದೇವಾಲಯಕ್ಕೆ ಬಂದು ಹೂವು ಪತ್ರಿಗಳನ್ನು ಅರ್ಪಿಸಿ ನೈವೇದ್ಯಗಳನ್ನು ಮಾಡಿ ಪಂಚಪಕ್ವಾನಗಳ ಪ್ರಸಾದಗಳನ್ನು ಪ್ರತಿನಿತ್ಯ ಭಗವಂತನಿಗೆ ಊಟ ಮಾಡಿಸೋದು ಬರೋದು ಅವ್ರ ಕಾಯಕ ಆಗಿರ್ತದೆ. ಆಮೇಲೆ ಅವ್ರ ರಾಜ್ಯದ ಒಂದು ನೋಡ್ಕೊಂಡು ಹೋಗುವಂಥ ಸಂಗತಿ ಇರ್ತಿರ್ತದೆ. ಒಂದು ದಿವಸ ಆ ಭಗವಂತ ಬರಲೇ ಇಲ್ಲ. ಕರಿಕಾಳ ಕಾಲ ಚೋಳರಾಜ ಅಲ್ಲಿ ಶಿವನ ಪೂಜೆಯನ್ನು ಮಾಡಿ ಪತ್ರಿ ಹಣ್ಣು ಪಂಚಪಕ್ವಾನಗಳ ಪ್ರಸಾದವನ್ನು ಇಟ್ಟು ಇನ್ನೇನು ಭಗವಂತ ಬರ್ತಾನ ಅಂಥೇಳಿ ಆ ಭಗವಂತ ಊಟ ಮಾಡುವಾಗ ಕಂಬದ ಮರೆಯಲ್ಲಿ ನಿಂದಿರ್ತದ್ರಂತ ಅವ್ರು ಚೋಳ ಮಹಾರಾಜರು. ಯಾಕಂದ್ರೆ ನನ್ನ ದೃಷ್ಟಿ ಅವ್ರಿಗೆ ತಾಗಬಾರ್ದು ಊಟ ಮಾಡುವಾಗ ಅಂತ. ಬರೀ ಅವ್ರು ಊಟ ಮಾಡೋ ಸಪ್ಪಳ ಕೇಳ್ತಿತ್ತಂತ.
ಅವತ್ತು ಯಾಕೆ ಬರಲಿಲ್ಲ ಭಗವಂತ? ಒಂದು ಅರ್ಧ ತಾಸು ಕಾಯ್ದರು, ಒಂದು ತಾಸು ಕಾಯ್ದರು, 2 ತಾಸು ಕಾಯ್ದರು, ಭಗವಂತ ಪ್ರತ್ಯಕ್ಷ ಆಗಲೇ ಇಲ್ಲ ಅಂತ. ನಂದು ಪೂಜೆಯಲ್ಲಿ ಏನೋ ಲೋಪ ಆಗ್ಯದ, ನನ್ನ ಪೂಜೆಯಲ್ಲಿ ಏನೋ ತಪ್ಪಾಗ್ಯದ, ಇವತ್ತು ಯಾಕೆ ಶಿವ ಬರಲಿಲ್ಲ ಅಂಥೇಳಿ ಪಶ್ಚಾತ್ತಾಪ ಪಟ್ಕೊಂಡು ಅವರು ರಾಜರು ಅವ್ರ ಪಕ್ಕದಲ್ಲೇ ಒಂದು ಕಂಕುಳಲ್ಲಿ ಕತ್ತಿ ತೆಗೆದುಕೊಂಡು ನನ್ನ ಶಿರಚ್ಛೇದ ಮಾಡ್ಕೊಂಡ್ಬಿಟ್ರಾಯ್ತು, ಇವತ್ತು ಏನೋ ನನ್ನ ದೋಷ ಆಗ್ಯದ ಅಂಥೇಳಿ ತಮ್ಮ ಶಿರಚ್ಛೇದವನ್ನು ಮಾಡ್ಕೊಳ್ಳಿಕ್ಕೆ ತಯಾರಾಗಿ ನಿಂತ್ರಂತಾರೆ ಅವರು. ಯಾರು? ಚೋಳ ಮಹಾರಾಜರು. ಅಂಥ ಸಂದರ್ಭದಲ್ಲಿ ಭಗವಂತ ಪ್ರತ್ಯಕ್ಷನೇ, ಯಾಕಪ್ಪ ಚೋಳ ಮಹಾರಾಜ ಇಂಥ ತೀರ್ಮಾನ ಯಾಕೆ ತಗೊಂಡಿ ಅಂತಂದಾಗ, ರಾಜರ ಭಗವಂತ ಪ್ರತಿನಿತ್ಯ ಬರ್ತಿದ್ರಿ, ನಾನು ಕೊಟ್ಟಿರ್ತಕ್ಕಂಥ ಪ್ರಸಾದವನ್ನು ಸ್ವೀಕಾರ ಮಾಡ್ತಿದ್ರಿ, ಇವತ್ತು ಯಾಕೆ ಬರಲಿಲ್ಲ ನೀವು ಅಂತಂದಾಗ, ನೋಡಪ್ಪ ನಿನ್ನೆ ಚೆನ್ನಯ್ಯನ ಮನೆಗೆ ಹೋಗಿ ಹೊಟ್ಟೆ ತುಂಬ ಅಂಬಲಿ ತಿಂದು ಬಂದೀನಿ, ಹಸುವಾಗಿದ್ದಿಲ್ಲ, ಅದಕ್ಕೆ ನಾನು ಬರಲಿಲ್ಲ ಅಂಥೇಳಿ ಆ ಭಗವಂತ ಚೋಳ ಮಹಾರಾಜನಿಗೆ ಹೇಳಿದಾಗ ದಿಗ್ಭ್ರಮೆ ಆಗ್ತದೆ, ಸಂತೋಷ ಆಗ್ತದೆ ಚೋಳ ಮಹಾರಾಜರಿಗೆ. ಹಾಂ, ನನ್ನ ಸಾಮ್ರಾಜ್ಯದೊಳಗೆ ಒಬ್ಬ ಸಾಮಾನ್ಯ ಮನುಷ್ಯ ಅಂಥ ದೊಡ್ಡ ಶಿವಭಕ್ತ ಭಗವಂತನ ಜೋಡಿ ಮಾತಾಡೋಷ್ಟು, ಭಗವಂತನ ಕರ್ಕೊಂಡು ಊಟ ಮಾಡೋಷ್ಟು ಶ್ರೇಷ್ಠದನ ಅಂಥೇಳಿ ಅವ್ನು ನೋಡಬೇಕು ಅಂಥೇಳಿ ಚೆನ್ನಯ್ಯನ ಮನೆಗೆ ಆ ರಾಜ್ಯ ಪರಿವಾರದ ಸಮೇತ ಆ ಚೋಳ ಮಹಾರಾಜರು ಹೋಗ್ತಾರೆ. ಹೋದಾಗ ಚೆನ್ನಯ್ಯನ ಎದೆ ಹೊಡಿತಾನ, ಯಾಕಪ್ಪ ರಾಜರು ನನ್ನ ಮನೆ ಕಡೆ ಬರ್ಲಾಕ ಹತ್ಯಾರ ಅಂಥೇಳಿ, ನಾ ಏನರ ತಪ್ಪು ಮಾಡಿನೇನು, ನಾ ಏನರ ತಪ್ಪು ಮಾಡಿನೇನಪ್ಪ ಅಂಥೇಳಿ ಎದೆ ಹೊಡಿತಾರ. ಅಪ್ಪಾರ ನನಗೆ ಬರ್ಲಾಕ ಹೇಳಿದ್ರೆ ನಾನೇ ಬರ್ತಿದ್ದೆ, ನೀವ್ಯಾಕೆ ಬಂದ್ರಿ ರಾಜರ? ಆ ರಾಜರು ಅವ್ನು ನೋಡಿದ ತಕ್ಷಣ ಅವನು ಕಾಲಿಗೆ ಎರಗಿ ಬಿಡ್ತಾರೆ, ಚೆನ್ನಯ್ಯನ ಕಾಲಿಗೆ ಬೀಳ್ತಾರೆ. ಆ ರಾಜರ ಕುದುರೆಗೆ ಹುಲ್ಲು ಹಾಕುವ ಚೆನ್ನಯ್ಯನ ಕಾಲಿಗೆ ಬೀಳ್ತಾರೆ. ಯಾಕಪ್ಪ ಅಂತಂದ್ರೆ, ನೀ ಭಾಳ ದೊಡ್ಡವದಿಯಪ್ಪ, ಭಗವಂತನ ಜೋಡಿ ನೀನು ಸಾಮೀಪ್ಯವನ್ನು ಹೊಂದಿದಿ, ಭಗವಂತನ ಜೋಡಿ ನೀ ಮಾತಾಡದವದಿದಿ, ನಿನ್ನಂಥ ಶ್ರೇಷ್ಠ ಭಕ್ತ ನಾನು ರಾಜ್ಯದಾಗಿದೆ ಅಂದ್ರೆ ನೀ ಇಲ್ಲಿ ಇರಬಾರ್ದು, ಅರಮನೆ ನಡಿ ಅಂಥೇಳಿ ಆನೆ ಮ್ಯಾಲ ಅಂಬಾರಿ ಮೇಲೆ ಕೂರಿಸಿ ಆ ಮೆರವಣಿಗೆ ಮಾಡಿಕೊಂಡು ರಾಜಧಾನಿ ಕರ್ಕೊಂಬರ್ತಾರೆ. ಆದರೆ ಚೆನ್ನಯ್ಯನವ್ರಿಗೆ ಸಮಾಧಾನ ಆಗೋದಿಲ್ಲ. ನಾನು ಸಣ್ಣವ, ಈ ರಾಜರ ಅರಮನೆಯಲ್ಲಿ ಇರುವುದು ಹೆಂಗೆ, ನಾನು ಅಲ್ಲೇ ಇರುವುದು ಯೋಗ್ಯ ಅಂಥೇಳಿ ಅವ್ರ ಮನಸ್ಸು ಕಸಿವಿಸಿಯಾಗಿ ಆಮೇಲೆ ಅವರು ರಾಜನ ಒಂದು ಒಪ್ಪಿಗೆಯನ್ನು ಪಡ್ಕೊಂಡು ವಾಪಸ್ ನಾನು ಹೋಗ್ತೀನಿ ರೀ ಅಂಥೇಳಿ ಕಲ್ಯಾಣಕ್ಕೆ ಬರ್ತಾರೆ. ಕಲ್ಯಾಣದ ಶರಣರ ಒಂದು ಸಂಘದಲ್ಲಿ ಬೆರೆತು ಅಲ್ಲಿಯೂ ಕೂಡ ಅವರು ಚರ್ಮದ ಒಂದು ಸಾಮಗ್ರಿಗಳನ್ನು ತಯಾರು ಮಾಡಿ ಕಾಯಕವನ್ನು ಮಾಡ್ಕೋತ ಜೀವನ ಸಾಗಿಸ್ತಿರ್ತಾರೆ. ಹೀಗಾಗಿ ಈ ಒಂದು ಭಗವಂತನ ಮಹಿಮೆ ಇದನ್ನು ತಿಳ್ಕೊಬೇಕಂತಂದ್ರೆ ಕೆಲವೊಬ್ಬರಿಂದ ಮಾತ್ರ ಸಾಧ್ಯ ಅದ. ಶಿವಭಕ್ತಿಯ ಮರ್ಮವನ್ನು ಅರಿತುಕೊಂಡವ್ರಿಗೆ ಮಾತ್ರ ಸಾಧ್ಯ ಅದ, ಸಾಮಾನ್ಯ ಜನರಿಗೆ ಇದು ಸಾಧ್ಯ ಇಲ್ಲ. ನಾ ಶ್ರೇಷ್ಠ ನೀ ಶ್ರೇಷ್ಠ ಅಂಥೇಳಿ ಸುಮ್ಮನೆ ಬಡ್ದಾಡೋದ್ರಾಗ ಏನೂ ಅರ್ಥ ಇಲ್ಲ. ಮೊನ್ನೆ ನಮ್ಮ ಮುದ್ಕಂಡ ಹೊರ್ತಿಯವರೊಂದು ಜಾತಿ ಜಾತಿಯಿಂದ ಏನೋ ಜಗಳ ಮಾಡಬೇಡ್ರಿ ಅಂತ ನಾವತ್ತು ಬಂದಿರಲಿಲ್ಲ. ಅವರೊಂದು ಹಾಡು ಭಾಳ ಸುಂದರವಾಗಿ ಹಾಡಿದರು. ಹಾಗಾಗಿ ಆ ಕಲ್ಯಾಣದಲ್ಲಿ ಬಸವಣ್ಣವರು ಕಳ್ಳರಿಗೆ ಕೊಲೆಗಡಕರಿಗೂ ಕೂಡ ಶರಣರಾಗಿ ಮಾಡಿರ್ತಕ್ಕಂತಹ ನಿದರ್ಶನಗಳು, ಉದಾಹರಣೆಗಳು ಸಾಕಷ್ಟು ಅದಾವು. ಅಲ್ಲಿ ಭದ್ರ ಅಂತಕ್ಕಂಥ ಒಬ್ಬ ಕಳ್ಳ ಬಸವಣ್ಣವರ ಧರ್ಮಪತ್ನಿಯವರ ಓಲೆಯನ್ನು ಅವ್ರು ಹೆಂಡತಿ ಬೇಡದಾಗ ಅದನ್ನು ಇಸ್ಕೋಬೇಕು ಅಂತೇಳಿ, ಕಳ್ಳತನ ಮಾಡಬೇಕು ಅಂಥೇಳಿ ಆ ಮಹಾಮನೆಗೆ ಹೋದಾಗ ಅಲ್ಲಿ ಅವ್ರಿಗೆ ಒಳಗೆ ಹೋಗ್ಲಿಕ್ಕೆ ಅವಕಾಶ ಇರಲಿಲ್ಲ. ಯಾರು ಲಿಂಗ ಇರ್ತದ ಅವ್ರಿಗೆ ಮಾತ್ರ ಮಹಾಮನೆ ಒಳಗೆ ಹೋಗ್ಲಿಕ್ಕೆ ಅವಕಾಶ ಇದ್ದಿರ್ತದಂತ. ಅಂಥ ಭದ್ರ ಹೋಗಿ ಓಲೆ ಬಿಚ್ಕೋತಾನ. ಓಲೆ ಬಿಚ್ಕೊಂಡ್ರೆ ಸಾಕಾಗಿತ್ತು, ನಡೀತಿತ್ತು. ಇನ್ನು ಆಸೆ ಆಸೆ ಅನ್ನೋದು ಭಾಳ ಕೆಟ್ರಿ. ಅದಕ್ಕೆ ಆಸೆ ಅನ್ನೋದಕ್ಕೊಂದು ವಚನ ನೆನಪು ಬರ್ತದ. ಇಲ್ಲ ಇಲ್ಲ, ನಂದೊಂದು ಶೈಲಿ ಬೇರೆ ಅದ್ರಿ ಅದು. ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆ ಅಲ್ಲ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆ ಅಲ್ಲ, ಮನದ ಮುಂದಿನ ಆಸೆಯೇ ಮಾಯೆ ಅಂತ ಹೇಳ್ತಾರೆ. ಮಾಯೆ, ಆಸೆ. ಅದಕ್ಕೆ ಅವನಿಗೆ ಆ ಮಂಗಲ ಸರವನ್ನು ಕೂಡ ಪಳಪಳ ಹೊಳಿತಿರ್ತಕ್ಕಂತಹ ಮಂಗಳಸೂತ್ರವನ್ನು ತಗೋಬೇಕಂತೇಳಿ ಆಸೆ ಮಾಡಿ ಆ ಬಸವಣ್ಣವರ ಧರ್ಮಪತ್ನಿಯ ಮೈ ಮೇಲಿರುವ ಮಂಗಳಸೂತ್ರ ಕಿತ್ಕೊಳ್ಳುವಾಗ ಎಚ್ಚರ ಆಗಿಬಿಡ್ತದ. ಹೇ ಕಳ್ಳ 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 ಅಂತಿರ್ತಾರೆ. ಅವಾಗ ಬಸವಣ್ಣವರು ಎಲ್ಲಿ ಅದನ್ನು ಕಳ್ಳ ಅಂತ, ಯಪ್ಪ ನಾನು ಕಲ್ಯಾಣದ ಬಿಜ್ಜಳ ರಾಜನ ಪ್ರಧಾನಮಂತ್ರಿ ಕೈಯಾಗ ಸಿಕ್ಕೆ ಸತ್ಯನ ಇನ್ನು ನಾನು ಬಿಡುದಿಲ್ಲ ಅಂಥೇಳಿ ಅವನ ಮೂಲ್ಯಾಗ ನಡುಕೂತ್ ಕೂತಿರ್ತಾನೆ ಭದ್ರ ಅನ್ನುವ. ಅವಾಗ ಬಸವಣ್ಣವ್ರ ಧರ್ಮಪತ್ನಿಯವ್ರಿಗೆ ಬೈತಿರ್ತಾರೆ, ಎಲ್ಲಿ ಕಳ್ಳ ಅವ ಕೂಡಲು ಸಂಗಮನಾಥನೇ ಅದಾನ, ಅದಕ್ಕೆ ಏನದ ಎಲ್ಲ ಬೀಚ್ ಕೊಡು ಅಂತಾನ. ನೀವ್ಯಾಕೆ ಬೈತೀರಿ ನಮ್ಮ ಅಮ್ಮ ಅವ್ವಾರಿಗೆ, ನಾ ನಿಜ ಕಳ್ಳ ಇದ್ದದ್ದ ನಿಜ ಅದೀನಿ. ಅಲ್ಲಪ್ಪ, ನಿನ್ನ ಹಣಿ ಮೇಲೆ ವಿಭೂತಿ ಅದ, ಕೊಳ್ಳಾಗ ಲಿಂಗ ಅದ, ನೀ ಯಾಕೆ ಕಳ್ಳ ಆಗ್ತಿದಿ, ಕೂಡಲು ಸಂಗಮನೇ ಇದ್ದಿದಿ, ಏನು ಬೇಕು ತೊಗೊಂಡು ಹೋಗು ಅಂತಂದಾಗ, ನೋಡ್ರಿ ನಾ ಬರಾಗ ನನ್ನ ಕೊಳ್ಳಾಗ ಲಿಂಗ ಇದ್ದಿದ್ದಿಲ್ಲ, ಒಂದು ಕೆಂಪು ಬಟ್ಟೆ ಒಳಗೆ ಒಂದು ಕಲ್ಲು ಕಟ್ಕೊಂಬಂದು ಲಿಂಗ ಮಾಡ್ಕೊಂಡು ವಿಭೂತಿ ಹಚ್ಕೊಂಬಂದೀನಿ, ಒಳಗೆ ಸುಳ್ಳು ಹೇಳಿ ಪ್ರವೇಶ ಪಡ್ಕೊಂಬಂದು ಇದನ್ನು ಮಾಡೀನಿ ಅಂಥೇಳಿ ಲಿಂಗ ಬೀಸಿ ತೋರಿಸ್ತಾರೆ ಕಲ್ಲನ್ನು, ಅದು ಲಿಂಗ ಆಗಿರ್ತದಂತ, ಕಲ್ಲು ಹೋಗಿ ಲಿಂಗ ಆಗಿರ್ತದಂತ. ಆ ಕಳ್ಳರನ್ನು ಕೂಡ ಶರಣರನ್ನಾಗಿ ಮಾಡಿರ್ತಕ್ಕಂಥ ಶಕ್ತಿ ನಮ್ಮ ಜಗಜ್ಯೋತಿ ಬಸವಣ್ಣವ್ರಿಗೆ ಅದ ಅಂತಕ್ಕಂಥ ಮಾತನ್ನು ಹೇಳ್ತಾ ಇನ್ನೊಂದು ಸಣ್ಣ ಸಂಗತಿಯನ್ನು ಹೇಳಿಕ್ಕೆ ಬಯಸ್ತೀನಿ. ಚೂರಿ ಚಿಕ್ಕಯ್ಯ ಅಂಥೇಳಿ ಬಸವಣ್ಣವ್ರು ಕೊಲೆ ಮಾಡ್ಲಿಕ್ಕೆ ಬಂದಿದ್ರತ್ತ, ಎಲ್ಲಿ ಕಾಶ್ಮೀರದಿಂದ.
ಅವ್ರು ಚೂರಿ ತಗೊಂಡು ಬಂದ್ರಂತ ಕಲ್ಯಾಣದೊಳಗೆ ಪ್ರತಿ ಮನೆ ಮುಂದೆ ಒಂದೊಂದು ಬಸವಣ್ಣವರು ವಚನದ ಸಾಲುಗಳನ್ನ ಹಾಕಿದ್ರತ್ತ. ದೈವೇ ಧರ್ಮದ ಮೂಲವಯ್ಯ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ಕಾಯಕವೇ ಕೈಲಾಸ, ಇಂಥ ಸಾಲುಗಳನ್ನ ಪ್ರತಿ ಮನೆ ಮನೆ ಮುಂದೂ ಹಾಕಿದ್ರಂತ. ಹಾಕದಾಗ ಅದನ್ನೆಲ್ಲ ನೋಡ್ಕೋತ ಹೋದಾಗ ಅವನ ಮನಸ್ಸು ಇಂಥ ಬಸವಣ್ಣ ಹೆಂಗೆ ಕೊಲೆ ಮಾಡೋದಪ್ಪ ಅಂಥೇಳಿ. ಯಾಕಪ್ಪ ಅಂತಂದ್ರೆ ಅವರು 6000 ಸ್ವಾಮಿಗಳನ್ನು ಅವ್ರು ಏನೋ ಜೋಳಿಗೆ ಒಳಗೆ ಹಾಕೊಂಡ್ಬಂದಿದ್ರು. ಜೋಳಿಗೆ ಒಳಗೆ ಅಂಥ ಶಕ್ತಿ ಬಸವಣ್ಣವ್ರದ್ದು. ಆ ರಾಜ ಹೇಳಿ ಕಳಿಸಿದ್ನಂತ, ಬಸವಣ್ಣ ನಮ್ಮ ಶರಣ ಕದ್ಕೊಂಡು ಹೋಗ್ಯಾನ, ಅವ್ನು ಕೊಲೆ ಮಾಡಿ ಬಾ ಅಂತ ಹೇಳಿದ್ರಂತ. ಆ ಕೊಲೆ ಮಾಡ್ಲಕ್ಕೆ ಬಂದ ಸೂರಿ ಬಸವಣ್ಣನೂ ಕೂಡ ಶರಣನಾಗಿರ್ತಕ್ಕಂತಹ ನಿದರ್ಶನ ಇವತ್ತು ನಮ್ಮ ಕಣ್ಮುಂದೆನೇ ಅದ. ಹಾಗಾಗಿ ಬಸವಣ್ಣನ ಮಹಿಮೆ, ಬಸವಣ್ಣನ ಲೀಲೆ ಭಾಳ ಅಪಾರವಾದದ್ದು, ಭಗವಂತನ ಒಂದು ಮಹಿಮೆ ಭಾಳ ಅಪಾರ ಆದದ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇಲ್ಲಿ ಒಂದಷ್ಟು ನನ್ನ ವೈಯಕ್ತಿಕ ಅಭಿಪ್ರಾಯಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಏನಪ್ಪ ಅಂತಂದ್ರೆ, ಈ ವರ್ಷ ಶ್ರಾವಣ ಮಾಸದ ಅಲ್ಲಿ ಶರಣ ವ್ರತವನ್ನು ಆಚರಿಸ್ತೀವಿ. ಆಸಕ್ತರು ಮತ್ತು ಬರಬೇಕು ಅಂಥೇಳಿ ನಮ್ಮ ಕೊಟ್ರೇಶ್ ಸರ್ ಒಂದು ಮೆಸೇಜ್ ಹಾಕಿದ್ರು. ಒಂದು 2-3 ಸಾರಿ ನೋಡಿದೆ ನಾನು. ನಂದು ರಿಟೈರ್ಡ್ ಆಗಿತ್ತು. ಮತ್ತು ಏನು ಮಾಡೋದು, ಸುಮ್ಮ ಶಿವ ಶಿವ ಅಂಥೇಳಿ ಮಠಕ್ಕೆ ಹೋಗಿ ಒಂದು ಸ್ವಲ್ಪ ಸೇವಾರ್ಯ ಮಾಡೋನು, ಶಿವಭಕ್ತಿಯಲ್ಲಿ ಭಾಗವಹಿಸೋನು ಅಂಥೇಳಿ ಮನಸ್ಸು ಬತ್ತು. ಅದಕ್ಕೆ ಮುನ್ನಾ ದಿವಸ ಶ್ರಾವಣ ಸೋಮವಾರದ ಪ್ರಥಮ ಸೋಮವಾರ ದಿವಸ ಸಾಯಂಕಾಲ ನಮ್ಮ ಶ್ರೀಯುತ ಬಾರಿಕಾಯಿ ಸರು, ಶರಣಪ್ಪ ಸರು ಭೇಟಿಯಾದರು. ಹೆಗಡಾಳ್ ಸರ, ನಾಳೆಗೆ ಮಠಕ್ಕೆ ಬರ್ರಿ. ಅಷ್ಟೊತ್ತಿಗೆ ಮೆಸೇಜನ್ನು ಓದಿದ್ದೆ. ಹೌದು ರೀ ಸರ, ನಾವು ಒಂದು ದಿವಸ ಮಠಕ್ಕೆ ಬಂದಿಲ್ಲ, ಮಠದ ಸಂಘನೇ ನನಗೆ ಗೊತ್ತಿಲ್ಲ, ಮತ್ತು ನಾ ಬಂದು ಏನು ಮಾಡೋದು ಅಲ್ಲಿ? ಇಲ್ಲ, ಅಲ್ಲಿ ಭಾಳ ಚೆನ್ನಾಗಿರ್ತದೆ, ಶಿವಯೋಗ ಅದು ಮಾಡ್ತಾರೆ, ಅನುಭವ ಇರ್ತದೆ, ಬರ್ರಿ ಅಂತಂದಾಗ ಸ್ನಾನ ಮಾಡಿಕೊಂಡು ಬಂದಿನಿ ರೀ. ಬಂದು ನನಗೆ ಭಾಳ ಆನಂದ ಆಯಿತು, ಭಾಳ ಸಮಾಧಾನ ಆಯಿತು, ಶಾಂತಿ ಅನ್ನಿಸ್ತು. ಯಾಕಂದ್ರೆ ನಾವು ದುಡ್ಡು ಕೊಟ್ಟು ಸಮಾಧಾನ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ ರೀ. ಇಲ್ಲಿ ಬಂದು ನನಗೆ ಸಮಾಧಾನ ಆಗ್ಯದ. ಅಷ್ಟೇ ಅಲ್ಲ, ನಿಮಗೆ ವಿಚಿತ್ರ ಅನ್ನಿಸ್ಬೋದು, ನನಗೊಂದು ಮೈ ಮೇಲೆ ತದ್ದಿತ್ತು ರೀ, ಭಯಂಕರ ತದ್ದು, ತುರ್ಸಿದ್ರು ಹೊಟ್ಟು ಬೀಳ್ತಿತ್ತು. ಇಲ್ಲಿ ಬಂದಿಂದ ಮಟ್ಟ ಮಾಯ ಆಗ್ಯದ. ಇದು ಎಂಥ ಶಕ್ತಿ! ಅದಕ್ಕೆ ಇದನ್ನು ನಾವು ಈ ಒಂದು ಶಕ್ತಿ ನಾವು ವರ್ಣಿಸಲಾರೆ. ಹಿಂಗೆ ಮೈ ಕೆರ್ಸಿದ್ರಿ ಬಿಳಿ ಬಿಳಿ ಹೊಟ್ಟು ಬೀಳೋದು, ಅದು ನಾವು ಯಾರಿಗೆ ತೋರಿಸ್ಲಾರ್ದಂಗೆ ನಾ ಮೈ ತುಂಬ ಬಟ್ಟೆ ಹಾಕ್ಕೊಂಡು, ಪ್ಯಾಂಟ್ ಹಾಕ್ಕೊಂಡು, ಬಿಳಿ ಅಂಗಿ ಹಾಕ್ಕೊಂಡು ಬಂದು ಕುಂದಿರ್ತಿದ್ದೆ ಅಲ್ಲಿ. ಪ್ರಥಮ ಬಂದಾಗ ಲಿಂಗ ಪೂಜೆ ಕುಂದಿರ್ತೀರೇನ್ರಿ ಅಂತ ಕೇಳಿದ್ರು ಜಳಕಿ ಸರ್. ಲಿಂಗನೇ ಇಲ್ಲ ನನಗೆ, ಆ ಲಿಂಗದ ದರ್ಶನನೇ ಇಲ್ಲ ನನಗೆ. ಮತ್ತು ಇಲ್ರಿ ಅಂಥೇಳಿ ಸುಮ್ಮನೆ ನಾನು ಕುರ್ಚಿ ಮೇಲೆ ಕೂಡವ. ಪ್ರತಿನಿತ್ಯ ಒಂದು ದಿವಸ ತಪ್ಪಿಸ್ಲಾರ್ದೆ ನಾ ಶ್ರಾವಣ ಮಾಸದಾಗ ಬಂದೆ. ಆದ್ರೆ ನಾನು ಶಿವೋಗ ಕೂತಿರ್ಲಿಲ್ಲ, ಯಾಕಂದ್ರೆ ಲಿಂಗ ಇರಲಿಲ್ಲ. ಲಿಂಗ ದಿವ್ಸ ತೊಗೋಬೇಕಂತಂದ್ರೆ ನನ್ನ ಬಳಿ ಚರ್ಮದ ಸಮಸ್ಯೆ ಇತ್ತು.
ಅದು ಎಲ್ಲಿ ಗುರುಗಳು ನೋಡಿ ಬೈದ್ಗೀದಾರು ಈ ಬಿಳಿ ಇದು ಅಂಥೇಳಿ ನಾ ಅಂಜಿ ಆ ದೀಕ್ಷೆ ತಗೊಳಕ್ಕೆ ಭಯಪಟ್ಟೆ. ಕೊನೆಗೆ 11 ದಿವಸ ಈ ಕರಣ ಹಸಿಗೆ ಅಂಥೇಳಿ ಒಂದು ಪ್ರವಚನ ಮಾಡಿದರು. ಅದಕ್ಕೆ ಈ ನಾ ಹೇಳಿದ ವಚನದೊಳಗೆ ಏನದ, ಏನು ಕೇಳಿದರೇನು ಶಿವಪಥವನ್ನು ಅರಿಯದನ್ನಕ್ಕ ಅಂತ ಅಂದಂಗೆ ಆ 11 ದಿವಸ ಕರಣ ಹಾಸಿಗೆಗೆ ಪ್ರತಿನಿತ್ಯ ಒಂದು ದಿವಸ ಬಿಡ್ಲಾರ್ದೆ ಬಂದೆ ನಾನು. ಆದ್ರೆ ನಮಗದು ಏನು ಕೇಳಿದ್ರು ಪ್ರಯೋಜನ ಆಗಲೇ ಇಲ್ಲ. ಯಾಕಂದ್ರೆ ಅದು ಪಿಂಡಾಂಡ ಏನೇನು ಹೇಳಿದರು ಗುರುಗಳು, ಅದು ತಿಳ್ಕೊಳ್ಳೋ ಶಕ್ತಿ ಮುಂದೆ ಇನ್ನೊಂದು ಸಾರಿ ಕೊಡಲಿ ದೇವರು ಭಗವಂತ, ತಿಳ್ಕೊಳ್ಳೋ ಪ್ರಯತ್ನ ಮಾಡೋನು ಅಂತ ಹೇಳ್ತಾ ಏನ ಎಲ್ಲಿಗೆ ಬಂದಿದ್ನಲ್ರಿ ಅದಕ್ಕೆ. ಹಾಂ, ಲಿಂಗ ದೀಕ್ಷೆಯನ್ನು ನಾನು ತಗೊಂಡಿದ್ದಿಲ್ಲ, ನಾ ಅದಕ್ಕೆ ಶಿವ ಕೂಡಲಿಲ್ಲ. ಮುಂದೆ ನನಗನ್ನಿಸ್ತು, ನಾನು ಯಾಕೆ ಲಿಂಗ ದೀಕ್ಷೆ ತೊಗೋಬಾರ್ದು ಅಪ್ಪರ ಕಡೆಯಿಂದ, ನಾನು ಯಾಕೆ ಈ ಶಿವಯೋಗ ಮಾಡಬಾರ್ದು ಅಂಥೇಳಿ ಮನಸ್ಸು ಮಾಡಿ ಆ ಕರಣ ಹಸಿಗೆಯ ಕಾರ್ಯಕ್ರಮದ ಅಂಗವಾಗಿ ಕೊನೆ ದಿವಸ ಇರಬೇಕು. ನಾನು ಹೋಗಿ ಕೂತೆ ಪಾಳ್ಯಕ್ಕೆ, ಅಲ್ಲಿ ಲಿಂಗ ತೊಗೊಂಡೆ ಹುರಿಮಟ್ಟಿ ಗುಡ್ದೊಳಗೆ. ಅಪ್ಪರ್ ಎಲ್ಲಿ ತೊಗೊಂಡ್ರಿ ಇದು ಲಿಂಗ ಅಂದರು ಪೂಜ್ಯರು. ಇಲ್ರಿ ಇದನ್ನು ಹುರಿಮಟ್ಟಿ ಗುಡ್ದಾಗ ತೊಗೊಂಡೇನಿ ಅಂಥೇಳಿ ದೀಕ್ಷೆ ಕೊಟ್ಟರು. ಅವತ್ತು ಪಾವನಾದೆ, ಪವಿತ್ರನಾದೆ. ಅದೇ ರೀತಿ ಅವ್ರ ಅಪ್ಪಾರು ಏನು ಹೇಳಿದರು ಅದನ್ನು ಅನುಸರಿಸ್ಕೊಂಡು ಹೊಂಟೀನಿ ಪ್ರತಿನಿತ್ಯ ನಾನು ಬೆಳಗ್ಗೆ. ಮತ್ತು ಇಲ್ಲಿಗೆ ಬರ್ಬೇಕಾದ್ರೆ ಇನ್ನೊಂದು ಮುಖ್ಯವಾದ ಅಂಶ ಹೇಳ್ತೀನಿ ರೀ. ನನ್ನ ಧರ್ಮಪತ್ನಿ ಭಾಳ ಪ್ರೇರಣೆಯನ್ನು ಕೊಟ್ಟು ಪ್ರತಿಯೊಂದು ಹೋರಿ ಮಠಕ್ಕೆ ನೀರು ಕಾಯಿಸಿ ಸ್ನಾನ ಮಾಡಿಸಿ, ಅದು ಒಂದು ದೊಡ್ಡ ಶಕ್ತಿ ನನಗೆ. ನಾ ಇಲ್ಲಿಗೆ ಬರ್ಬೇಕಾರೆ ಏ ಬಿಡ್ರಿ ಎಲ್ಲೆಲ್ಲಿ ಹೋಗಿದ್ರೆ ಅಂದ್ರೆ ಬಿಟ್ಟೇ ಬಿಡೋ ನಾನು, ಅದು ಒಂದು ನನ್ನ ದೊಡ್ಡ ಕಾರಣ ಆಯಿತು. ಹೀಗಾಗಿ ಇಷ್ಟನ್ನು ಹೇಳ್ತಾ ಇನ್ನೊಂದು ಈ ಬರೋಣ್ರಿ ಸರ, ದಲಿತರು ಅಂತಕ್ಕಂಥ ವಿಷಯದಲ್ಲಿ ಒಂದು ಸಂಗನಗೌಡರು ಬಂದಿಲ್ಲ ಇವತ್ತು. ಒಂದು 15 ವರ್ಷದ ಹಿಂದೆ ಅವರು ಒಂದು ಉಪನ್ಯಾಸ ನೀಡಿದರು ದಲಿತರು ಅನ್ನೋ ವಿಷಯದಲ್ಲಿ ಹೇಳ್ತೇನೆ ರೀ. ಅಲ್ಲಿ ಏನು ಉಪನ್ಯಾಸ ನೀಡಿದ್ರು ಅಂದ್ರೆ ಅದನ್ನು ಕೇಳಿದ್ದು ಸ್ವಲ್ಪ ನಾನು ಓದಿದ ಜ್ಞಾನ. ಕನಕದಾಸ ಅಂಥೇಳಿ ತಮ್ಮೆಲ್ಲರಿಗೂ ಗೊತ್ತೇ ಅದ. ಅವರು ದೊಡ್ಡ ಸೇನಾಧಿಪತಿಯಾಗಿದ್ದರು. ಸೇನಾಧಿಪತಿ ಆದ ಸಂದರ್ಭದಲ್ಲಿ ಭಗವಂತನ ಕರುಣೆ ಅವ್ರಿಗೆ ಏನು ಅನ್ನಿಸ್ತು, ಕನಕನ ದಾಸನನ್ನಾಗಿ ಮಾಡಬೇಕು ಅಂಥೇಳಿ ಆಸೆ ಹೊಳಿತು. ಕನಕ ನೀ ನನ್ನ ದಾಸ ಆಗು ಅಂಥೇಳಿ ಅವರು ಸ್ವಪ್ನದಲ್ಲಿ ಬಂದು ಹೇಳ್ತಿದ್ರು. ಹೇ, ಇಂಥ ರಾಜ್ಯ ಟಿವಿಯನ್ನು ಬಿಟ್ಟು, ಇಂಥ ವೈಭವವನ್ನು ಬಿಟ್ಟು, ಕುದುರೆಯ ಸವಾರಿ, ಯುದ್ಧ ಇಂಥದ್ದು ಬಿಟ್ಟು ತಂಬೂರು ಹಿಡ್ಕೊಂಡು ವೀಣೆ ಬಾರಿಸ್ಕೋತು ಇದು ಯಾರು ಮಾಡ್ಯಾರ್ರಿ, ನನಗಾಗೋದಿಲ್ಲ ಅಂದ್ರು ಅವರು. ಒಮ್ಮೆ ಯುದ್ಧ ನಡೀತ್ರಿ. ಯುದ್ಧ ನಡೆದಾಗ ಕನಕನ ಸೈನ್ಯ ಎಲ್ಲ ಸೋತು ಬಿಡ್ತು. ಸ್ವತಃ ಕನಕನಿಗೂ ಏಟು ಬಿದ್ದು ನೆಲಕ್ಕೆ ಬಿದ್ದಿದ್ದ. ಕನಕ ಈಗರ ನನ್ನ ದಾಸ ಆಗ್ತೀಯನಂತ ಕೇಳಿದ ಭಗವಂತ. ಇದು ಏನೋ ದೇವರ ಒಂದು ಇದು ಆಸೆ ಭಾಳ ಇದ್ದಂಗೆ ಅದ, ನಾ ದಾಸ ಆಗೋದು ಶ್ರೇಷ್ಠ ಇದ್ದಂಗೆ ಅಂತ ಹೇಳಿ ಆಯಿತು, ನಾ ದಾಸ ಹಾಕೀನಿ, ನಂದೊಂದು ಷರತ್ತು, ಅದ ಭಗವಂತ ನಿನ್ನ ಮ್ಯಾಲ ಏನದು, ನಾ ಯಾವಾಗ ಕೇಳ್ತೀನಿ, ನಾ ಕೇಳಿದಾಗ ನಾ ಹೇಳಿದ ರೂಪದಾಗ ಬಂದು ನನಗೆ ದರ್ಶನ ಕೊಡಬೇಕು ಅಂಥೇಳಿ ಭಗವಂತನಿಗೆ ಆ ಕನಕ ಹೇಳ್ದ. ಆಯಿತು ತಥಾಸ್ತು ಅಂಥೇಳಿ ಅವರು ಮಾಯಾಗಿ ಹೋದರು. ಅವರು ಹಾಗೆ ಆ ಒಂದು ನಾಮಸ್ಮರಣೆಯಲ್ಲಿ, ದೇವರ ನಾಮಸ್ಮರಣೆಯಲ್ಲಿ ಭಜನೆ ಕೀರ್ತನೆಗಳನ್ನು ಮಾಡ್ಕೋತ ಇದ್ದಾಗ ಅವರು ಕೂಡ ದೀಕ್ಷೆ ತೊಗೊಂಡಿದ್ದಿಲ್ಲ. ಅವ್ರಿಗೇನು ಹೊಳಿತು ಮನುಷ್ಯನ, ನಾನು ಕೂಡ ಒಬ್ಬ ಯಾರ ಗುರುಗಳ ಕಡೆಯಿಂದ ದೀಕ್ಷಾ ತೊಗೋಬೇಕು, ದೀಕ್ಷಾ ತೊಗೊಂಡ್ರೆ ನನಗೆ ಮೋಕ್ಷ ಸಿಗ್ತದೆ, ಇರ್ಲಿಕ್ಕಂದ್ರೆ ಸಿಗುದಿಲ್ಲ ಅಂತ ಹೇಳಿ ಭಗವಂತನ ಸಾಮೀಪ್ಯ ಅವ್ರು ಹೊಂದಿದ್ರು ಕೂಡ ಒಬ್ಬ ಗುರುವಿನ ಅದಕ್ಕೆ ಏನಂತಾರೆ, ಶಿವಪಥವನ್ನು ಅರಿದೊಡೆ ಗುರುಪಥವೇ ಮೊದಲು ಅಂಥೇಳಿ. ಶಿವಪಥವನ್ನು ಅರಿದೆಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವನ ಅರಿಯಲು ನಮ್ಮ ಶರಣರ ಸಂಘವೇ ಮೊದಲು ಅನ್ನುವ ಹಾಗೆ ಆ ಕನಕದಾಸರು ಒಂದು ಗುರುವಿನಿಂದ ದೀಕ್ಷೆ ಪಡಿಬೇಕು ಅಂತೇಳಿ ಆಶೆ ವ್ಯಕ್ತಪಡಿಸ್ಕೊಂಡು ದಶದಿಕ್ಕುಗಳಲ್ಲಿ ಹೆಸರಾಗಿರ್ತಕ್ಕಂತಹ ವಿಜಯನಗರ ಸಾಮ್ರಾಜ್ಯದ ವಿದ್ಯಾರಣ್ಯರು, ಕನಕರ ಗುರುಗಳು ವಿದ್ಯಾರಣ್ಯರು, ಆ ವಿದ್ಯಾರಣ್ಯರಿಂದ ದೀಕ್ಷೆ ತಗೋಬೇಕು ಅಂಥೇಳಿ ಅವರು ಆಶೆ ವ್ಯಕ್ತಪಡಿಸ್ಕೊಂಡು ಹೊಂಟರು ವಿಜಯನಗರ ಸಾಮ್ರಾಜ್ಯದತ್ತ. ಹೋದರು ಹೋದರು ಹೋದರು. ಅಲ್ಲಿ ವಿದ್ಯಾರಣ್ಯರಿಗೆ ಒಂದು ಮದನಪಲ್ಲಿ ಅಂತೇಳಿ ಒಂದು ಹಳ್ಳಿಯನ್ನು ರಾಜರು ಉಡುಗೊರೆ ಆಗಿ ಕೊಟ್ಟಿರ್ತಾರೆ. ಆ ಹಳ್ಳಿ ಒಳಗೊಂದು ಕೆರೆ ಕಟ್ಟಿಸ್ತಿರ್ತಾರೆ ಅವರು, ವೇದವ್ಯಾಸರು, ಕನಕದಾಸರ ಗುರು, ಹೌದಿಲ್ಲ ಸರ್? ವೇದವ್ಯಾಸರು ಕಟ್ಸು ಹೊತ್ತಿನೊಳಗೆ ಅಲ್ಲಿ ದೊಡ್ಡ ದೊಡ್ಡ ಬಂಡೆಗಳು ಅಡ್ಡ ಬಂದು ನಿಂತಿರ್ತಾವೆ. ಅವಕ್ಕೂ ಈಗಿನ ಗತಿ ಏನು JCBನ ಏನು ರೀ ಅವಾಗ ಅವಕ್ಕೂ ಎತ್ತಿ ಹಾಕ್ಬೇಕಾದ್ರೆ. ಅವಾಗ ಕನಕ ಹೋಗ್ತಾನೆ, ಅಪರ ಅಪರ ನಾನು ಕುರುಬರು ಕನಕದೀನಿ, ತಮ್ಮಿಂದ ದೀಕ್ಷೆ ತೊಗೋಬೇಕಂತ ಬಂದೀನಿ, ನನಗೆ ದೀಕ್ಷೆ ಕೊಡ್ಬೇಕ್ರಿ. ಓಹೋ, ನೀ ಕುರುಬರು ಕನಕೇನು, ನಿನಗೆ ಈಗಾಗಲೇ ಬ್ಯಾಮ್ಯಾ ಅಂತಕ್ಕಂಥ ಮಂತ್ರ ಬರ್ತಿರಬೇಕು, ಇನ್ನು ನಿನಗೆ ಕ್ವಾಣ ಮಂತ್ರನೇ ಸರಿ ಅಂದ್ರೆ ಅವ್ರು ವೇದವ್ಯಾಸರು. ಇವ ಸಾಕ್ಷಾತ್ ಭಗವಂತ ಜೋಡಿ ಮಾತಾಡ್ತಕ್ಕಂಥ ಕನಕ ಅದೇ ಮಂತ್ರ ಅಂತ ತಿಳ್ಕೊಂಡು ಕೋಣ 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 ಅಂತ ಸ್ಮರಿಸ್ಕೊಂಡು ನಿಂತಿದ್ದ. ನಿಂತಾಗ ಆ ಯಮದೇವರಾಯನ ವಾಹನ ಕೋಣ ಪ್ರತ್ಯಕ್ಷ ಆಗಿಬಿಡ್ತು, ದೈತ್ಯಾಕಾರದ ಕೋಣ. ಅವಾಗಂದ್ರೆ ವ್ಯಾಸರಾಯರು ಅವರು ತ್ರಿಕಾಲಜ್ಞಾನಿಗಳು. ಓ, ಇವ ಸಾಮಾನ್ಯ ಮನುಷ್ಯ ಇದ್ದಂಗಿಲ್ಲ, ದೊಡ್ಡ ಒಂದು ಶಕ್ತಿ ಪುರುಷನೇ ಅದಾನ, ಅದಕ್ಕೆ ಕನಕ ನಿನ್ನ ಕೋಣದಿಂದ ಈ ಬಂಡೆಗಲ್ಲುಗಳನ್ನು ಸ್ವಲ್ಪ ಸರ್ಸಂತ ಹೇಳಪ್ಪ ಅಂತ ಹೇಳ್ತಾರೆ ಅವರು ವೇದವ್ಯಾಸರು. ಆವಾಗ ಕನಕ ಸೊನ್ನೆ ಮಾಡಿದಾಗ ಆ ಕೋಣ ಹೋಗಿ ಎಲ್ಲ ಕಲ್ಲುಗಳನ್ನ ಸರಿಸಿಬಿಡ್ತತ್. ಆವಾಗ ಸುಸಜ್ಜಿತ ಕೆರೆ ಆಯಿತು. ಅದು ಯಾಕಂದ್ರೆ ದೈವಿ ಶಕ್ತಿ. ಹಿಂಗೆ ಏನಪ್ಪ ಅಂತಂದ್ರೆ ಈ ಭಗವಂತನ ಮಹಿಮೆಯನ್ನು ಅರ್ತಿರ್ತಕ್ಕಂಥ ಹಲವಾರು ದಲಿತರದಾರ. ಈ ಬರೇ ಮೇಲ್ಜಾತಿಯವ್ರಿಗೆ ಅಷ್ಟೇ ಸೀಮಿತ ಅಲ್ಲ, ಯಾರಾದರೂ ಏನು ಶಿವಭಕ್ತಿಯನ್ನು ಮಾಡಿ ಶ್ರೇಷ್ಠತೆಯನ್ನು ಪಡ್ಕೊಂಡವರು ಇವರೇ ಅವರೇ ಅಂತಿಲ್ಲ. ಇಲ್ಲಿ ಕುಂಬಾರದಾರ, ಕಂಬಾರದಾರ, ದಲಿತರದಾರ, ದೊಡ್ಡ ದೊಡ್ಡ ಶ್ರೇಷ್ಠರು ಅದಾರ, ದೊಡ್ಡ ದೊಡ್ಡ ಮೇಲ್ಜಾತಿಯವರು ಅದಾರ, ಅವರೇ ಇವರೇ ಅನ್ನುವ ಹಾಗಿಲ್ಲ. ಅದಕ್ಕೆ ನಾವೆಲ್ಲರೂ ಕೂಡ ಈ ಭಗವಂತನ ಒಂದು ನಾಮಸ್ಮರಣೆ, ಈ ಒಂದು ಶರಣರ ವ್ರತ, ಈ ಸತ್ಸಂಗ ಇಲ್ಲಿಗೆ ಬರುವ ಪೂಜ್ಯರು ಹೇಳಿದ್ರೆ ಆಗಳೇ ಸಂಖ್ಯೆ ಕಡಿಮೆ ಆಗ್ಲಕತ್ತದ ಅಂಥೇಳಿ. ಸಂಖ್ಯೆ ಕಡಿಮೆ ಆಗ್ತದೆ, ಸ್ವಲ್ಪ ಇನ್ನೊಂದು ಸ್ವಲ್ಪ ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಅವ್ರು ಹೇಳ್ದಂಗೆ ಇನ್ನೊಂದು 10-11 ದಿವಸ ಇಲ್ಲಿ ರೆಗ್ಯುಲರ್ ಆಗಿ ಒಂದು ಇದು ಮಾಡಿ ಆ ಪೂಜ್ಯರ ಒಂದು ಅಪ್ಪಣೆ ಮಾಡಿದ್ರಂದ್ರೆ ಎಲ್ಲರೂ ಬರ್ತಾರ ಅಂತಕ್ಕಂಥ ಆಸೆ ನಮಗಂತೂ ಭಾಳ ಆನಂದ ಆಗ್ಯದ, ಭಾಳ ಸಂತೋಷ ಆಗ್ಯದ. ನಾವು ಪ್ರತಿ ಸೋಮವಾರ ಮತ್ತು ಇನ್ನೊಂದು ಏನಾಗ್ಯದ ರೀ, ನಾವು ರೈತರಾಗಿರೋದ್ರಿಂದ, ನಾನು ನಿವೃತ್ತರಾಗಿರೋದ್ರಿಂದ ಸ್ವಲ್ಪ ಅಲ್ಪ ಸ್ವಲ್ಪ ನಮ್ಮೊಂದು ಸ್ವಲ್ಪ ಭೂಮಿ ಅದ, ಅದನ್ನು ಈ ದಿವ್ಸ ಪಾಲಿಗೆ ಕೊಟ್ಟಿದ್ದೆ ಡ್ಯೂಟಿ ಇದ್ದಾಗ. ಈಗ ನಿವೃತ್ತ ಆಗಿಬಿಟ್ಟೇವಿ, ಈಗ ಸ್ವಂತ ಮಾಡಿಬಿಟ್ಟೇವಿ ನಾವು. ಅಲ್ಲಿ ರಾಶಿ ಮಾಡೋದು, ಏನಾರೇ ಮಾಡೋದು, ಏನರ ಒಂದು ಕೆಲಸ ಬಂದು ಒದಗೇ ಬಿಟ್ಟಿರ್ತಾವೆ. ಆ್ಯಕ್ಚುಲಿ ಇವತ್ತೂ ಕೂಡ ಈ ತೊಗರಿ ರಾಶಿ ಇತ್ತು, ಇಲ್ಲ ಅಪ್ಪಗಳು ಮೊನ್ನೆ ಹೇಳ್ಯಾರ ಮುಂದಿನ ವಾರ ನೀನೇ ಒಂದಿಷ್ಟು ಏನರ ನಾವು ಅಲ್ರಿ ಅನ್ಬೇಕಂತ ಮಾಡಿದ್ದೆ. ಯಾಕಂತಂದ್ರೆ ಒಂದಿಷ್ಟು ಏನ್ರಿ ಹೇಳಬೇಕು ಅಂತ ಹೇಳಿ ಅಪ್ಪಗಳು ಆಜ್ಞೆಯನ್ನು ಪರಿಪಾಲಿಸಬೇಕು ಅಂತ ಹೇಳಿ ಬಂದು ಇವತ್ತಿನ ದಿವಸ ಇಲ್ಲಿ ನನಗೆ ತಿಳಿದಷ್ಟು ಒಂದೆರಡು ಅನುಭವದ ನುಡಿಗಳು ಹೇಳಿದ್ದೀನಿ. ಅದು ಎಲ್ಲರೂ ತಪ್ಪಿದ್ರೆ ಅದನ್ನು ಕ್ಷಮ ಮಾಡಿರಿ, ಸರಿ ಇದ್ರೆ ಸ್ವೀಕಾರ ಮಾಡಿರಿ ಅಂತ ಹೇಳ್ಕೋತ ಇವತ್ತಿನ ದಿವಸ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಪೂಜ್ಯರಿಗೂ ಅನಂತ ಅನಂತ ನಮಸ್ಕಾರ ಅರ್ಪಿಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.